ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು ಸಮರ್ಥ ಅಕಾಡೆಮಿ ಆ್ಯಪ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ ಸಮರ್ಥ ಅಕಾಡೆಮಿ ಅಂತ ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡ್ರೆ ನಿಮಗಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿ ಲಭ್ಯ ಆಗುತ್ತೆ. ಫ್ರೀ ಕ್ಲಾಸ್ಗಳಿದೆ. ಒಂದು ವೇಳೆ ಸಾಮಾನ್ಯ ಕನ್ನಡ ಮುಂಬರುವಂಥ F D A, S D A, group C non technical ಅಥವಾ ಇತರೆ ಯಾವುದೇ ಸಾಮಾನ್ಯ ಕನ್ನಡ ಪರೀಕ್ಷೆಗಳಿಗೆ ಜನವರಿ ಐದು ಇವತ್ತಿಂದ ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೆ ಒಂದು ಬ್ಯಾಚ್ ಕೋರ್ಸ್ ಇರುತ್ತೆ. ನೀವು ಸಮರ್ಥ ಅಕಾಡೆಮಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಅವ್ರು ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಕನ್ನಡ, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕೇಳ್ಬೋದು. ಇವತ್ತಿನ ತರಗತಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೆ. ನೀವು ಕೇಳಿದಂಥ ವಿಚಾರ ಗೊತ್ತಿದ್ದರೆ ಇಲ್ಲೇ ತಿಳಿಸ್ಕೊಡ್ತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಥವಾ ನನಗೆ ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ಭಾನುವಾರ ಲೈವ್ಗೆ ಬರ್ತೀನಲ್ಲ ಒಂಬತ್ತು ಗಂಟೆಯಿಂದ, ಅವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರು ಮೆಸೇಜ್ ಮೂಲಕ ಕೇಳಿ. ಸಾಮಾನ್ಯ ಕನ್ನಡ ಪುಸ್ತಕಗಳಿರ್ಬೋದು, ಓದೋದಿರ್ಬೋದು, ಕ್ವಶನ್ ಪೇಪರ್ ಇರ್ಬೋದು, ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡ ಇವುಗಳ ಬಗ್ಗೆ, ಮತ್ತು ನಿಮಗೇನಾದರೂ ಜಿ ಕೆ ಬಗ್ಗೆ, ಅದು ನನ್ನ ಕ್ಷೇತ್ರ ಅಲ್ಲ, ಹೆಚ್ಚು ಅದರಲ್ಲಿ ಪರಿಣಿತಿ ಇಲ್ಲ. ಹೆಚ್ಚು ಪರಿಣಿತಿ ಇರೋದು ಕನ್ನಡ, ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ. ಜಿ ಕೆ ಅಥವಾ ಜಿ ಎಸ್ ಬಗ್ಗೆ ಕೇಳಿದ್ರೆ ನನಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಗೊತ್ತಿಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ನೀವು ಯಾರಾದರೂ ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡಿರ್ತಾರಲ್ಲ ಅವ್ರ ಹತ್ರ ಮಾಹಿತಿಯನ್ನು ಪಡ್ಕೋಬೋದು. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಮೆಸೇಜ್ ಮಾಡಿ ಕೇಳಿ. ಸಮರ್ಥ ಅಕಾಡೆಮಿನಲ್ಲಿ ಆ್ಯಪಲ್ಲಿ ಕ್ಲಾಸ್ ಕೇಳ್ತಾ ಇರ್ತಕ್ಕಂಥವ್ರು ನೀವು ಬೇಕಾದರೆ ಹ್ಯಾಂಡ್ ರೈಸ್ ಮಾಡಿ. ರೈಟ್ ಸೈಡಲ್ಲಿ ಒಂದು ಬಟನ್ ಇದೆ, hand raise option. Hand raise ಮಾಡಿದ್ರೆ ನಾನು ನೀವು ನನ್ನ ಜೊತೆ ನೇರವಾಗಿ ಮಾತಾಡ್ಬೋದು. ನಮಸ್ತೆ ಎಲ್ರಿಗೂ ನಮಸ್ತೆ.
I'm getting home after a month. I'll call you later.
ನಮಸ್ತೆ ಕವಿತಾ ಅವರೇ, ನಮಸ್ತೆ. ಡೌಟ್ಸ್ ಇರ್ಬೋದು ಅಥವಾ ಹೆಚ್ಚಿನ ಮಾಹಿತಿ ಇರ್ಬೋದು ಅಥವಾ ಕ್ಲಾರಿಫಿಕೇಷನ್ ಇರ್ಬೋದು ಅಥವಾ ನೀವೇ ಯಾವ್ದಾದ್ರು ವಿಚಾರನ ಸ್ಪರ್ಧಾರ್ಥಿಗಳಿಗೆ ತಿಳಿಸೋದಿರ್ಬೋದು. ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಾ?
ಓಕೆ, ಹಾಗಾದರೆ ಹೆಚ್ಚು ಸಮಯ ವ್ಯರ್ಥ ಮಾಡೋದು ಬೇಡ. ನೀವು ಪ್ರಶ್ನೆಗಳಿದ್ದರೆ ಕೇಳಿ, ನಾನು ಅದಕ್ಕೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಒಂದು ಸಾಮಾನ್ಯವಾಗಿ ಎಲ್ಲರೂ ಕೇಳ್ತಿರೋ ಪ್ರಶ್ನೆ ಏನು ಅಂತ ಹೇಳಿದರೆ, ಕೆ ಪಿ ಎಸ್ ಸಿಯಿಂದ ನಡೆಸುವಂಥ F D A S D A ನೇಮಕಾತಿ ಪರೀಕ್ಷಾ ವಿಧಾನ ಯಾವ ರೀತಿ ಇರುತ್ತೆ ಅಂತ. ಅಂದರೆ paper one G K, paper two computer, English ಮತ್ತು ಕನ್ನಡ ಮೂರು ಇರುತ್ತಾ, ಅಥವಾ ನೂರು ಕ್ವಶನ್ಸು ಕನ್ನಡ, ನೂರು ಕ್ವಶನ್ ಇಂಗ್ಲೀಷ್ ಇದ್ದು ಕನ್ನಡ ಬೇಕಾದ್ರೆ ಕನ್ನಡ ಆಯ್ಕೆ ಮಾಡ್ಕೋಬೋದು, ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷ್ ಆಯ್ಕೆ ಮಾಡ್ಕೋಬೋದು, ಈ ರೀತಿ ಇರುತ್ತಂತ ತುಂಬ ಜನ ಕೇಳ್ತಾರೆ. ಅದ್ರ ಬಗ್ಗೆ ತುಂಬ ಗೊಂದಲನೂ ಆಗ್ತಿದೆ, ತುಂಬ ಕನ್ಫ್ಯೂಷನ್ ಮಾಡ್ಕೊಳ್ತಿದ್ದಾರೆ. ಮತ್ತು ಕೆಲವರೆಲ್ಲ ಕೆ ಪಿ ಎಸ್ ಸಿಗೆ ಆರ್ ಟಿ ಐಲಿ ಅರ್ಜಿ ಹಾಕಿ ಆರ್ ಟಿ ಐ ಅರ್ಜಿನಲ್ಲಿ ಉತ್ತರ ಪಡ್ಕೊಂಡಿದ್ದಾರೆ. ಅದನ್ನೆಲ್ಲ ನಾನು ನೋಡಿದೆ ನೋಡಿ ಎರಡು ವರ್ಷದ ಹಿಂದೆಯೇ ಒಂದು ವಿಡಿಯೋ ಮಾಡಿದ್ದೆ, ನೀವು ಅದನ್ನು ಗಮನಿಸಿರ್ತೀರ. ಇತ್ತೀಚೆಗೆ ಮತ್ತೆ ನೋಡಿದೆ, ನವಂಬರ್ ತಿಂಗಳಲ್ಲಿ ಯಾರೋ ಒಬ್ಬರು ಆರ್ ಟಿ ಐಲಿ ಹಾಕಿದ್ದಾರೆ. ಪೇಪರ್ ಒನ್ ಜಿ ಕೆ ಇರುತ್ತೆ, ಪೇಪರ್ ಟು ನೂರು ಅಂಕದ ಕನ್ನಡ ಇರುತ್ತೆ, ನೂರು ಅಂಕದ ಇಂಗ್ಲೀಷ್ ಇರುತ್ತೆ. ನಿಮ್ಮ ಕನ್ನಡ ಮತ್ತು ಇಂಗ್ಲೀಷಲ್ಲಿ ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಬರೀತೀರ. ಈ ರೀತಿ ಇರುತ್ತೆ ಆ ಆರ್ ಟಿ ಐಲಿ ಕೊಟ್ಟಿರ್ತಕ್ಕಂಥ ವಿಚಾರವನ್ನು ಓದಿದಾಗ. ನನಗೂ ಇದೇ ಅನುಮಾನ ಸರ್, ಕನ್ನಡ ಇರುತ್ತೆ, ಇಂಗ್ಲೀಷ್ ಇರುತ್ತೆ. ಅಂದರೆ ಕನ್ನಡ ನೂರು ಪ್ರಶ್ನೆ ನೂರು ಅಂಕ, ಇಂಗ್ಲೀಷ್ ನೂರು ಅಂಕ ನೂರು ಪ್ರಶ್ನೆ. ಅದರಲ್ಲಿ ನಿಮಗೆ ಕನ್ನಡ ಬೇಕಾದರೆ ಕನ್ನಡ ಸೆಲೆಕ್ಟ್ ಮಾಡ್ಕೋತೀರ, ಇಂಗ್ಲೀಷ್ ಬೇಕಾದರೆ ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ತೀರ. ಎಸ್, ಬೇರೆ ಯಾವ್ದಾದ್ರು ಪ್ರಶ್ನೆಗಳು, ಹೆಚ್ಚಿನ ಮಾಹಿತಿಗಳು ನಿಮಗೆ ಬೇಕಾದರೆ ನೀವು ಕೇಳ್ಬೋದು. ಮತ್ತು ನೀವು ಪ್ರಶ್ನೆ ಕೇಳೋರಿಗೆ ನನಗೆ ಸುಮಾರು ಪ್ರಶ್ನೆಗಳು ವಾಟ್ಸಪ್ ಮತ್ತು ಟೆಲಿಗ್ರಾಮಲ್ಲಿ ಕಳಿಸ್ಕೊಡ್ತಿರ್ತಾರೆ, ಅವನ್ನ ಹೇಳ್ತಾ ಇರ್ತೀನಿ. ನೀವು ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಹಾಕಿ. ಎರಡು ಸಾವಿರದ ಹದಿನೆಂಟರಲ್ಲಿ ಎಫ್ ಡಿ ಎನಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ, ಈ ಕೆಳಕಂಡವುಗಳಲ್ಲಿ ಯಾವುದು ಅಕ್ಷರ ಪಲ್ಲಟಕ್ಕೆ ಉದಾಹರಣೆ ಅಲ್ಲ ಅಂತ.
ಅಲ್ಲಿ ಆ ಪ್ರಶ್ನೆ ಮತ್ತು ಅವ್ರು ಬಿಟ್ಟಿರುವಂಥ ಕೀ ಆನ್ಸರ್ಸು ಇದ್ರ ಬಗ್ಗೆ ಕೆಲವರು ಡೌಟು ಕೇಳ್ತಿದ್ದಾರೆ. ಅದು ಪ್ರಶ್ನೆ ತಪ್ಪಾಗಿದೆ. ಈ ಕೆಳಕಂಡವುಗಳಲ್ಲಿ ಯಾವುದಾದ್ರು ಅಕ್ಷರ ಪಲ್ಲಟಕ್ಕೆ ಉದಾಹರಣೆ ಅಂತ ಕೊಡಬೇಕಿತ್ತು. ಆಗ ಉತ್ತರ ಕಾದಗ ಅಂತ ಇದೆ ಅಲ್ಲಿ, ಆ ಉತ್ತರ ಆಗುತ್ತೆ. ಕಾಗದ, ಕಾದಗ ಮೂರು ಏನು ಅಕ್ಷರ ಪಲ್ಲಟ ಆಗಿಲ್ಲ, ಒಂದೇ ಒಂದು ಅಕ್ಷರ ಪಲ್ಲಟ ಆಗಿರುವಂಥದ್ದು. ಆ ಪ್ರಶ್ನೆ ತಪ್ಪಿದೆ, ಪ್ರಶ್ನೆ ಕಾಣಿಸ್ತಿಲ್ಲ ಸರ್, ನಾನು ಆ ಪ್ರಶ್ನೆ ತಗೊಳ್ಳಿಲ್ಲ, ನೆಕ್ಸ್ಟ್ ಯಾವಾಗಲಾದ್ರು ತಗೊಳ್ತೀನಿ. ಎರಡು ಸಾವಿರದ ಹದಿನೆಂಟು, ಒಂದು ನಿಮಿಷ, ನಾನು ಆ ಪ್ರಶ್ನೆ ಸಾಧ್ಯ ಆದರೆ ತಗೊಳ್ತೀನಿ. ನೋಡಿ, ನಲವತ್ತೆಂಟನೇ ಪ್ರಶ್ನೆ ಇದೆಯಲ್ಲ ಅದು F D A ಎರಡು ಸಾವಿರದ ಹದಿನೆಂಟು ಈ ಪ್ರಶ್ನೆ. ಇಲ್ಲಿ ಪ್ರಶ್ನೆ ಇದು ಒರಿಜಿನಲ್ ಕ್ವಶನ್ ಪೇಪರ್. ಇಲ್ಲಿ ಪ್ರಶ್ನೆ ಡ್ಯಾಶ್ ಅಕ್ಷರ ಪಲ್ಲಟಕ್ಕೆ ಉದಾಹರಣೆ ಅಲ್ಲ. ಇಲ್ಲಿ ಅಕ್ಷರ ಪಲ್ಲಟ ಆಗಿರುವಂಥದ್ದು ಒಂದೇ. ಅಕ್ಷರ ಪಲ್ಲಟ ಆಗಿರೋದು ಕಾಗದ ಅಂತ ಇದೆಯಲ್ಲ, ಇದು ಕಾದಗ ಆಗಿದೆ ನೋಡಿ, ಅಕ್ಷರ ಪಲ್ಲಟ ಆಗಿರೋದು, ಅಕ್ಷರ ಪಲ್ಲಟ ಆದ. ಇನ್ನು ಉಳಿದಂತೆ ಅಸಗ, ಅರಲ್, ಮರಲ್ ಇಲ್ಲಿ ಕೊಟ್ಟಿರೋ ಅಕ್ಷರ ಪಲ್ಲಟ ಆಗಿಲ್ಲ. ಅಸಗ ಇದ್ದಿದ್ದು ಅಗಸ, ಅರಲ್ ಅಲರ್, ಮರಲ್ ಮಲರ್. ಈ ರೀತಿ ಆದರೆ ಅಗಸ, ಅಲರ್, ಮಲರ್ ಇವು ಅಕ್ಷರ ಪಲ್ಲಟಕ್ಕೆ ಉದಾಹರಣೆ. ಅಕ್ಷರ ಪಲ್ಲಟ ಅಂದರೆ ಅಸಗ, ಅರಲ್, ಮರಲ್ ಇವು ಅಕ್ಷರ ಪಲ್ಲಟ ಆಗಿಲ್ಲ. ಹಾಗಾಗಿ ಇಲ್ಲಿ ಅಕ್ಷರ ಪಲ್ಲಟಕ್ಕೆ ಉದಾಹರಣೆ ಅಲ್ಲ ಅಂದರೆ ಮರಲ್, ಅರಲ್, ಅಸಗ ಈ ಮೂರು ಉತ್ತರ ಆಗಬೇಕಾಗುತ್ತೆ. ಅವರು ಬಿಟ್ಟಂಥ ಉತ್ತರ ಕಾದಗ ಅಂತ ಬಿಟ್ಟರು. ಇದು ಕಾದಗ ಆಗಬೇಕು ಅಂದರೆ ಈ ಪ್ರಶ್ನೆ ಇದು ಅಲ್ಲ ಅನ್ನೋದು ಬಿಡಬೇಕಿತ್ತು. ಆ್ಯಕ್ಚುಲಿ ಅದು ಯಾರೋ ಅಬ್ಜೆಕ್ಷನ್ ಫೈಲ್ ಮಾಡ್ದಲೆ ಅದು ಹಾಗೆ ಉಳ್ಕೊಂಡಿದೆ ಅಂತ ನಾನು ಭಾವಿಸ್ತೀನಿ. ಒಂದು ವೇಳೆ ನಿಮಗೆ ಪ್ರಶ್ನೆ ಕೇಳಿದ್ರೆ ಈಗೇನು ನಾನು ವಿಚಾರ ಹೇಳಿದ್ನಲ್ಲ, ನೀವು ಅದನ್ನು ನಿಂತ್ಕೊಂಡು ಅಕ್ಷರ ಪಲ್ಲಟ ಯಾವುದು, ಅಕ್ಷರ ಪಲ್ಲಟ ಆಗದೆ ಇರೋದು ಯಾವುದು ಅಂತ ಗೊತ್ತಿರುತ್ತೆ, ನೀವು ಆನ್ಸರ್ ಮಾಡಿ. ಓಕೆ, ಏನು ಡೌಟ್ ಇಲ್ಲ. ಡೌಟ್ ಇಲ್ಲ ಅಂದರೆ ತರಗತಿ ಮುಗಿಸ್ತೀನಿ. ಡೌಟ್ ಇದ್ದರೆ ವೆಯ್ಟ್ ಮಾಡ್ತೀನಿ. F D S D A notification ಯಾವಾಗ ಆಗುತ್ತೆ ಅಂತ ನನಗನ್ನಿಸ್ದಾಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಎಲ್ರಿಗೂ ಗೊತ್ತಿರಬೇಕು ಆ ಪ್ರಕ್ರಿಯೆ ಹೇಗಾಗುತ್ತೆ ಅಂತ. ಮೊದಲನೇದು, ಇಲಾಖೆಗಳು ಕೆ ಪಿ ಎಸ್ ಸಿಗೆ ಪ್ರಪೋಸಲ್ನ ಕಳಿಸ್ಕೊಡ್ತಾರೆ. ಉದಾಹರಣೆಗೆ ಸಚಿವಾಲಯದಿಂದ ಉದಾಹರಣೆಗೆ ಹೇಳ್ತಿರೋದು ಎಪ್ಪತ್ತು ಎಸ್ ಡಿ ಎ, ಎಪ್ಪತ್ತು ಎಫ್ ಡಿ ಎ ನಮಗೆ ನೇಮಕಾತಿ ಮಾಡಿಕೊಡಿ ಅಂತ. ಕೆ ಪಿ ಎಸ್ ಸಿ ಅವರು ಸುಮಾರು ಇಲಾಖೆಗಳು ಏನು ಪ್ರಪೋಸಲ್ನ ಕಳಿಸ್ತಾವಲ್ಲ ಅದನ್ನೆಲ್ಲ ಕನ್ಸಲ್ಟೇಟ್ ಮಾಡಿಕೊಂಡು ಅದೆಲ್ಲ ಕನ್ಸಲ್ಟೇಟ್ ಮಾಡಿ ಸಾಮಾನ್ಯವಾಗಿ ಮೂರು ವರ್ಷ ನಾಲ್ಕು ವರ್ಷಕ್ಕೊಂದೊಂದು ನೇಮಕಾತಿಯನ್ನು ಮಾಡ್ತಿರ್ತಾರೆ. ಈಗ ಉದಾಹರಣೆಗೆ ಯಾವುದೋ ಒಂದು ಇಲಾಖೆಯಿಂದ ಒಂದು ನೂರು ಪೋಸ್ಟು ಪ್ರಪೋಸಲ್ ಬಂದರೆ ನೂರು ಪೋಸ್ಟ್ಗಳಿಗೆ ಸಾಮಾನ್ಯ ನೇಮಕಾತಿ ಮಾಡಲ್ಲ. ನಿಮಗೆ ಎರಡು ತೊಂಬತ್ತೊಂದರಲ್ಲಿ ಒಂದು, ಎರಡು ಸಾವಿರದ ತೊಂಬತ್ತೊಂದು, ತೊಂಬತ್ತಾರು, ಎರಡು ಸಾವಿರದ ಐದು, ಎರಡು ಸಾವಿರದ ಆರು, ಎಂಟು, ಹನ್ನೊಂದು, ಹದಿನೈದು, ಹದಿನೇಳು ಮತ್ತು ಹದಿನೆಂಟರಲ್ಲಿ ಒಂದು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಲಾಸ್ಟ್ ನಡೀತು. ಅಲ್ಲೆಲ್ಲ ನೋಡಿ ಪೋಸ್ಟ್ಗಳ ಸಂಖ್ಯೆ ಹೈಯೆಸ್ಟ್ ನನಗೆ ಗೊತ್ತಿರೋಂಗೆ ಎರಡು ಸಾವಿರ ಇದ್ದು, ಲೋಯೆಸ್ಟ್ ಅಂದರೆ ಒಂದ್ಸರಿ ಎರಡು ಸಾವಿರದ ಹದಿನೈದರಲ್ಲಿ ಹದಿನೇಳು ಸಾರಿ ಅಲ್ಲಿ ಐನೂರು, ಆರುನೂರು ಈ ಥರ ಇದ್ದು. ಹಾಗಾಗಿ ಆ ಪೋಸ್ಟ್ಗಳೆಲ್ಲ ಕನ್ಸಲ್ಡೇಟ್ ಆದಮೇಲೆ ನೋಟಿಫಿಕೇಷನ್ನ ಮಾಡ್ತಾರೆ. ನನಗೆ ತಿಳಿದಾಗೆ ಈ ವರ್ಷದಲ್ಲಿ ಮಾಡ್ಬೋದು. ಎರಡು ರೀಸನ್ನು, ಈಗಾಗಲೇ ನೇಮಕಾತಿ ಆಗಿ ಎಫ್ ಡಿ ಎಸ್ ಟಿ ನಾಲ್ಕು ವರ್ಷ ಆಯಿತು. ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ಡಿಸೆಂಬರಲ್ಲಿ ನೋಟಿಫಿಕೇಷನ್ ಆಗಿದ್ದು ಒಂದು, ಎಕ್ಸಾಮ್ ನಡೆದು ಲಿಸ್ಟೆಲ್ಲ ಆಗೋತ್ತು ಎರಡು ಸಾವಿರದ ಇಪ್ಪತ್ತೊಂದು ಆಯಿತು. ಅಂದರೆ ಆಲ್ಮೋಸ್ಟ್ ಅಲ್ಲಿ ನಾಲ್ಕು ವರ್ಷ ಆಗೋಯ್ತು. ಹೇಗೆ ಓದಬೇಕು ಸ್ವಲ್ಪ ಹೇಳಿ ಸರ್. ಎರಡು ಸಾವಿರದ ಹತ್ತೊಂಬತ್ತು S T one is to three ಆಗಿತ್ತು, ಫೈನಲ್ ಆಗಲಿಲ್ಲ. ಎಷ್ಟು ಮಾರ್ಕ್ಸಲ್ಲಿ ಮಿಸ್ ಆಯಿತು? ಈಗ ನೀವು ಒನ್ ಇಷ್ಟು ಫೈವಿಗೆ ಬಂದು ಸೆಲೆಕ್ಟ್ ಆಗಿಲ್ಲ ಅಂದರೆ, ಈಗ ಆಲ್ರೆಡಿ ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೇನು, ಆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಸಾಮಾನ್ಯ ಕನ್ನಡ ಅಂದರೆ ಏನು ಅಂತ ಗೊತ್ತಿದೆ. ನೀವು ಇಡೀ ಎರಡು ಜಿ ಕೆ ಪೇಪರು ಕೇಳ್ತಾ ಇದ್ದೀರಾ, ಸಾಮಾನ್ಯ ಕನ್ನಡ ಮಾತ್ರ ಕೇಳ್ತಾ ಇದ್ದೀರಾ? ಕವಿತಾ ಅವರು ಸಾಮಾನ್ಯ ಕನ್ನಡ ಮಾತ್ರ ಕೇಳ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ನೂರ ನಲವತ್ತ ಏಳಾಗಿತ್ತು, ಎಷ್ಟು ಮಾರ್ಕ್ಸಲ್ಲಿ ಮಿಸ್ ಆಯಿತು? ಒನ್ ಇಷ್ಟು ತ್ರೀ ಅಂದರೆ ಒಂದು ಎರಡರಿಂದ ಮೂರು ನಾಲ್ಕು ಮಾರ್ಕ್ಸ್ ಮ್ಯಾಕ್ಸಿಮಮ್ ಅಷ್ಟರಲ್ಲಿ ಮಿಸ್ ಆಗಿರುತ್ತೆ. ನೀವು ಜಿ ಕೆ ಎಷ್ಟಾಗಿತ್ತು, ಸಾಮಾನ್ಯ ಕನ್ನಡ ಎಷ್ಟಾಗಿತ್ತು ಅಂತ ಒಂದು ಮೊದಲನೇ ನೋಡ್ಕೊಳ್ಳಿ. ಎರಡನೇದು ಸಬ್ಬು ಟಾಪಿಕ್ಸ್. ಈಗ ಉದಾಹರಣೆಗೆ ಜಿ ಕೆನಲ್ಲಿ ಪಾಲಿಟಿನಲ್ಲಿ ಎಷ್ಟಾಗಿತ್ತು, ಎಷ್ಟು ಕ್ವಶನ್ ಕೊಟ್ಟಿದ್ರು ಎಷ್ಟಾಗಿತ್ತು, ಎಕಾನಮಿ ಎಷ್ಟು ಕ್ವಶನ್ ಕೊಟ್ಟಿದ್ರು ಎಷ್ಟಾಗಿತ್ತು, ಅದೇ ರೀತಿ ಕನ್ನಡದಲ್ಲಿ ಸಾಹಿತ್ಯ ಚರಿತ್ರೆಯಿಂದ ಎಷ್ಟು ಪ್ರಶ್ನೆ ಕೊಟ್ಟಿದ್ರು ಎಷ್ಟು ಮಾಡಿದ್ದೆ, ಈ ಥರ ಒಂದು ಲಿಸ್ಟ್ ಮಾಡ್ಕೊಳ್ಳಿ. ಆಗ ನಿಮಗೆ ಗೊತ್ತಾಗುತ್ತೆ ಯಾವ ಏರಿಯಾದಲ್ಲಿ ನಾನು ಜಾಸ್ತಿ ಮಾಡಬೇಕಿತ್ತು ಅಂತ. ಮೂರನೇದು, ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನೀವು ಒಂದು ಕಡೆ ಕನ್ಸಲ್ಟೇಟ್ ಮಾಡಿಕೊಂಡು ರಿವಿಷನ್ ಮಾಡ್ಕೊಳ್ಳಿ. ಕನ್ನಡ ಎಪ್ಪತ್ತಾರು ಅಂದರೆ ತುಂಬ ಕಡಿಮೆ, ಎಸ್ ಡಿ ಎನಲ್ಲಿ ಎಪ್ಪತ್ತಾರು ಅಂದರೆ ತುಂಬ ಕಡಿಮೆ. ಅದು ಮೋಸ್ಟ್ಲಿ ನಿಮಗೆ ಒನ್ ಇಷ್ಟು ತ್ರೀಯಿಂದ ಒನ್ ಇಷ್ಟು ಒನ್ಗೆ ಹೋಗದೆ ಇರೋಕ್ಕೆ ಅಥವಾ ಸೆಲೆಕ್ಟ್ ಆಗದೆ ಇರೋದಕ್ಕೆ ಜಿ ಕೆ ಕಾರಣ ಆಗಿಲ್ಲ, ಅಂದರೆ ಜಿ ಎಸ್ ಪೇಪರ್ ಕಾರಣ ಆಗಿಲ್ಲ, ಕನ್ನಡ ಪೇಪರ್ ಕಾರಣ ಆಗಿದೆ. ಎಸ್ ಡಿ ಎನಲ್ಲಿ ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ತ್ಮೂರು, ತೊಂಬತ್ತ ಆರು, ತೊಂಬತ್ತೇಳು ಮಾಡಿರೋರು ನಾನು ನೋಡಿದ್ದೀನಿ.
ಮೋಸ್ಟ್ಲಿ ನನಗಂತ ನೀವು ಕನ್ನಡ ಪ್ರಿಪ್ರೇಷನ್ ಮಾಡಿಲ್ಲ, ಮಾಡಿದರೂ ಸ್ವಲ್ಪ ಸರಿಯಾಗಿ ಮಾಡಿಲ್ಲ, ಅಥವಾ ಏನಾದರೂ ಎಕ್ಸಾಮಲ್ಲಿ ವ್ಯತ್ಯಾಸ ಆಯಿತೇನೋ ಅಂತ ನನಗನ್ಸುತ್ತೆ. ಎಪ್ಪತ್ತಾರು ನಿಮ್ಮ ನೂರ ನಲ್ವತ್ತೇಳಕ್ಕೆ ಮಾಡಿದ್ರೆ ಎಪ್ಪತ್ತಾರು ಕಡಿಮೆನೆ. ಏಕೆಂದರೆ ಜಿ ಕೆ ಪೇಪರಲ್ಲಿ, ಜಿ ಎಸ್ ಪೇಪರಲ್ಲಿ ಎಪ್ಪತ್ತು ಹತ್ರ ಮಾಡಿದರೆ ಅದಕ್ಕಿಂತ ಹದಿನೈದು ಇಪ್ಪತ್ತು ಜಾಸ್ತಿ ಮಾಡ್ತಾರೆ. ನೀವು ಅಷ್ಟೇ, ನಿಮಗೆ ಗೊತ್ತಿರಲಿ, F D S D A pattern ಯಾವ ಥರ ಆಗುತ್ತೆ, ಯಾವ ಥರ ಸೆಲೆಕ್ಷನ್ ಆಗುತ್ತೆ, ಸೆಲೆಕ್ಷನ್ ಆಗಿರೋರೆಲ್ಲ ಲಿಸ್ಟ್ ನೋಡ್ತಾ ಹೋದರೆ ಜಿ ಎಸ್ಗಿಂತ ಕನ್ನಡದಲ್ಲಿ ಅಥವಾ ಇಂಗ್ಲೀಷಲ್ಲಿ, ಇಂಗ್ಲೀಷ್ ತಗೊಂಡವ್ರು ಕಡಿಮೆ, ಕನ್ನಡ ತಗೊಂಡಿರೋರು ಜಾಸ್ತಿ. ಹದಿನೈದರಿಂದ ಹದಿನೆಂಟು ಮಾರ್ಕ್ಸ್ ಮುಂದೆ ಇರ್ತಾರೆ ಬಹುತೇಕ ಸೆಲೆಕ್ಷನ್ ಆಗಿರೋರು. ನೈಂಟಿ ಪರ್ಸೆಂಟ್ ಕನ್ನಡ ಜಾಸ್ತಿ ಸ್ಕೋರ್ ಮಾಡಿಕೊಂಡು ಜಿ ಎಸ್ ಕಡಿಮೆ ಇರೋರು, ten percent G S score ಜಾಸ್ತಿಯಾಗಿ ಕನ್ನಡ ಕನ್ನಡ ಕಡಿಮೆ ಆಗುವಂಥವ್ರು ಇರ್ತಾರೆ. ಹಾಗಾಗಿ ನೀವು ಕನ್ನಡ ಕಡಿಮೆ ಆಗಿದೆ ಮೋಸ್ಟ್ಲಿ ಈಗ ಅದನ್ನು ಓದ್ಕೊಂಡಿರ್ತೀರ, ಕ್ಲಾಸ್ ಕೇಳಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ರಿವೈಸ್ಡಲ್ಲಿ ಆರು ಮಾರ್ಕ್ಸ್ ಹೋಯಿತು. ಹಾಂ, ಓಕೆ, ಅದೇ ರಿವೈಸ್ಡ್ ಆದಾಗ ಕೆಲವೊಂದು ಸಾರಿ ವ್ಯತ್ಯಾಸಗಳು ಆಗ್ತವೆ. ಈ ಸರಿ ನೀವು ಜಿ ಎಸ್ ಗ್ರಿಪ್ ಇರೋದ್ರಿಂದ, ಅಂದರೆ ಲಾಸ್ಟ್ ಟೈಮೇ ಓದ್ಕೊಂಡಿದ್ದೀರಾ ಮತ್ತು ನಾಲ್ಕು ವರ್ಷದಿಂದ ಓದ್ತಾ ಇದ್ದೀರಾ ಅಂದರೆ ಜಿ ಎಸ್ ನಿಮಗೆ ಗ್ರಿಪ್ ಇರುತ್ತೆ. ಕನ್ನಡ ನಾನು ಹೇಳೋದು ಇಷ್ಟೇ ನಿಮಗೆ. ಮೊದಲನೇ ಕೆಲಸ ಓಲ್ಡ್ ಕ್ವಶನ್ ಪೇಪರ್ನ ತಗೊಳ್ಳಿ, ಎಲ್ಲ ಸಾಮಾನ್ಯ ಕನ್ನಡ ಎಲ್ಲ ರಿವಿಷನ್ ಮಾಡಿ, ಉತ್ತರ ಗುರ್ತಾಕೊಳ್ಳಿ, ರಿವೈಸ್ಡ್ ಕೀ ಆನ್ಸರ್ ಗುರ್ತಾಕೊಳ್ಳಿ. ಈ ಉತ್ತರನ ಯಾಕೆ ಪರಿಗಣಿಸಿದ್ದಾರೆ, ಉಳಿದಂಥ ಮೂರು ಉತ್ತರಗಳನ್ನ ಯಾಕೆ ಪರಿಗಣಿಸಿಲ್ಲ, ಉತ್ತರಗಳನ್ನ ಪರಿಗಣಿಸ್ಬೇಕಾದ್ರೆ ಅವರು ಅನುಸರಿಸ್ತಕ್ಕಂಥ ವಿಧಾನ ಯಾವುದು? ಈಗ ಸಾಹಿತ್ಯ ಚರಿತ್ರೆಯಲ್ಲಿ ಆದಿಪುರಾಣ ಬರೆದಿದ್ಯಾರು, ವಿಕ್ರಮಾರ್ಜುನ ವಿಜಯ ಬರೆದಿದ್ಯಾರು, ಅದಕ್ಕೆ ಯಾವುದೇ ವಿಧಾನ ಇಲ್ಲ ಉತ್ತರವನ್ನು ಪರಿಗಣಿಸೋಕ್ಕೆ. ಎಲ್ಲಾದರೂ ಅದೇ ಉತ್ತರ ಪಂಪ. ಆದರೆ ಈ P Q R S, passage, fill in the blanks ಮತ್ತು ಒನ್ ಟು ತ್ರೀ ಫೋರು ಇಲ್ಲೆಲ್ಲ ಅವರು ಉತ್ತರನ ಯಾವ ಥರ ಪರಿಗಣಿಸ್ತಿದ್ದಾರೆ, ಯಾವ ಮಾಡೆಲ್, ಯಾವ ಮಾದರಿನಲ್ಲಿ ಪ್ರಶ್ನೆ ಕೇಳ್ತಿದ್ದಾರೆ ಅಂತ ನೋಡಿಕೊಂಡು ನೀವು ಅನ್ಸುತ್ತೆ. ನಿಮಗೆ ಒಂದು ವೇಳೆ ಅದು ಮಾಡೋಕ್ಕೆಲ್ಲ ಟೈಮ್ ಇಲ್ಲ ಅಂತ ಹೇಳಿದ್ರೆ ನನಗನ್ನಿಸ್ದಂಗೆ ಯೂಟ್ಯೂಬಲ್ಲಿ ಈಗಾಗಲೇ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನ ನಾನು ಸಾಲ್ವ್ ಮಾಡಿದ್ದೀನಿ, ನೀವು ಅದನ್ನು ನೋಡಿಕೊಂಡ್ರೆ ಸಾಕು ಅಂತ ಅನಿಸ್ಕೊಂಡಿದ್ದೀನಿ. ರೆಗ್ಯುಲರಾಗಿ ಕ್ಲಾಸಿಗೆ ಬರ್ತಾ ಇದ್ದೀರಾ ನೀವು, ನನಗನ್ಸ್ದಂಗೆ ನೀವು ಈ ಸರಿ ಲಾಸ್ಟ್ ಟೈಮ್ ಆದಂಥ ಮಿಸ್ಟೇಕ್ನ ಈ ಸರಿ ಮಾಡಲ್ಲ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ಬೇಕಾದ್ರೆ ನೀವು ಹ್ಯಾಂಡ್ ರೈಸ್ ಮಾಡಿ ಕೇಳಿ, ಮಾತಾಡಿ.
ಇತ್ತೀಚೆಗೆ ಪ್ರಶ್ನೆ ಪತ್ರಿಕೆ ಟ್ರೆಂಡ್ ಕನ್ನಡ ಪತ್ರಿಕೆಯಲ್ಲಿ ಏನಾದರೂ ಬದಲಾವಣೆ ಮಾಡ್ತಾರೆ? ನೀವು ಪ್ರಶ್ನೆ ಪತ್ರಿಕೆ ನೋಡಿ ಸಿದ್ಧತೆ ನಡೆಸಬೇಕಾದ್ರೆ ಎಕ್ಸಾಮ್ ನಡೆಸ್ತಾ ಇರ್ತಕ್ಕಂಥ ನೇಮಕಾತಿ ಪ್ರಾಧಿಕಾರ ಯಾವುದು? ಕೆ ಪಿ ಎಸ್ ಸಿ ನಡೆಸ್ತಾ ಇದೆಯಾ, ಕೆ ಇ ಎ ನಡೆಸ್ತಾ ಇದೆಯಾ, ಅಥವಾ ಇತರೆ ನೇಮಕಾತಿ ಪ್ರಾಧಿಕಾರಗಳು ನಡೆಸ್ತಾ ಇದೆ ಅಂತ ಮೊದಲನೇದು ಗುರುತಿಸ್ಕೋಬೇಕು. ಈಗ ಪಿ ಡಿ ಒ ಎಕ್ಸಾಮ್ನ ಕೆ ಪಿ ಎಸ್ ಸಿ ನಡೆಸ್ತು, ವಿ ಎ ಎಕ್ಸಾಮ್ನ ಕೆ ಇ ಎ ನಡೆಸ್ತು. ವಿ ಎ ಎಕ್ಸಾಮ್ ಪ್ಯಾಟರ್ನೇ ಬೇರೆ ಥರ ಬಂತು, K P S C P D O ಎಕ್ಸಾಮೇ ಬೇರೆ ಥರ ಬಂತು. ಅಂದರೆ ಬೇರೆ ಥರ ಅಂದರೆ ಕ್ವಶನ್ ಮಾಡೆಲ್ ಮತ್ತು ವೆಯ್ಟೇಜು. ಈಗ next F D S ಟಿಗೆ ರೆಡಿ ಆಗ್ತಿದ್ದೀರಾ, group C non technical ready ಆಗ್ತೀರಾ ಅಂದರೆ ಅದು K P S C exam, K E A exam first ಗುರುತಿಸ್ಕೋಬೇಕು. ಈಗ ಹಿಂದೆ ಯಾವ ಥರ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ, ಈಗ ಉದಾಹರಣೆಗೆ K P S C F D S ಟಿಯಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಏನು ಪೇಪರ್ ಬಂದಿತ್ತಲ್ಲ ಅದೇ ಥರ ಬರುತ್ತೆ. ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಚೇಂಜ್ ಆಗುತ್ತೆ ಅಷ್ಟೇ. ತುಂಬ ಚೇಂಜ್ ಏನು ಮಾಡೋಕ್ಕೋಗಲ್ಲ ಇದ್ದಕ್ಕಿದ್ದಂಗೆ ಮೆಥಡ್ಗಳನ್ನ. ಪವನ್ ಅವರು sir F D S D A Kannada complete three ಸಿಕ್ಸ್ಟಿಯಿಂದ complete ಮಾಡಿ ಅಂತ. ಒಂದು ನಿಮ್ಮ ಗಮನದಲ್ಲಿ ಏನಂದರೆ ಪವನ್ ಅವರು ಕೇಳಿದ ಪ್ರಶ್ನೆಗೆ ಮತ್ತು ಎಲ್ರಿಗೂ ತ್ರೀ ಸಿಕ್ಸ್ಟಿ ಆ್ಯಂಗಲ್ ಅಂತ ಅಂದ್ಕೊಂಡಿದ್ದೀನಿ ನೀವು. ತ್ರೀ ಸಿಕ್ಸ್ಟಿಯಿಂದ ಕಂಪ್ಲೀಟ್ ಮಾಡಿ ಅಂದರೆ ಅದನ್ನು ಟೀಚರ್ಗಳು ಮಾಡೋದು ಕಷ್ಟ, ಕ್ಯಾಂಡಿಡೇಟ್ಗಳು ಮಾಡಬೇಕು. ಈಗ ನಾನು ಯಾವುದೋ ಒಂದು ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀನಿ ಅಂದರೆ ಟೀಚರು ಗೈಡ್ ಅಂದರೆ ಮಾರ್ಗದರ್ಶಕರು, ಯಾವ ಥರ ಓದಬೇಕು, ಹೇಗೆ ಓದಬೇಕು, ಹೇಗೆ ಓದಬಾರ್ದು, ಎಲ್ಲಿ ಓದಬೇಕು, ಎಲ್ಲಿ ಓದಬಾರ್ದು, ಎಕ್ಸಾಮ್ ಯಾವ ರೀತಿ ಅಟೆಂಡ್ ಮಾಡಬೇಕು, ಎಕ್ಸಾಮ್ ಕ್ವಶನ್ಸ್ ಯಾಕೆ ಚ ನೆಗೆಟಿವ್ ಇದ್ದಾಗ ಯಾವ ಚಾಯ್ಸ್ ಮಾಡಬೇಕು, ಈ ಥರ ಎಲ್ಲ ಹೇಳ್ಕೊಡ್ಬೋದೇ ವಿನ ಕಂಪ್ಲೀಟ್ ಕಂಪ್ಲೀಟು ಕ್ಲಾಸಿಂದನೇ ನಿಮಗೆ ಮೂವತ್ತೈದು ಕ್ವಶನ್ ಬರಬೇಕು ಅಂತನೋ ಅಥವಾ ನೂರಕ್ಕೆ ನೂರು ಕ್ವಶನ್ ಬರಬೇಕು ಅಂದರೆ ಅದು ಸಾಧ್ಯತೆ ಕಡಿಮೆ. ಹಾಗಾಗಿ ಈಗ ನಾನು ಕ್ಲಾಸ್ ಮಾಡ್ತಾ ಇದ್ದೀನಿ ಅಂದರೆ ನಾನು ಯಾವತ್ತೂ ನಿಮಗೆ ಹೇಳೇ ಇಲ್ಲ, ಮುಂದೆನೂ ಹಿಂದೆನೂ ಹೇಳಿಲ್ಲ, ಇವತ್ತು ಹೇಳಿಲ್ಲ, ಮುಂದೆನೂ ಹೇಳಲ್ಲ. ನನ್ನ ಕ್ಲಾಸ್ ಮಾತ್ರ ಸಾಕು, ಅದರಿಂದನೇ ಎಲ್ಲ ಕ್ವಶನ್ ಬರ್ತವೆ, ಇದನ್ನು ಮಾತ್ರ ಕೇಳ್ಕೊಳ್ಳಿ ಅಂತ ಹೇಳಲ್ಲ. ನನ್ನ ಕ್ಲಾಸ್ಗಳು ನಿಮಗೆ ಮಾರ್ಗದರ್ಶನ ಅಷ್ಟೇ, ನೀವೇ ಓದಬೇಕು. Three six three sixty degree ಆ್ಯಂಗಲಲ್ಲಿ ನೀವೇ ಓದಬೇಕು.
ಡೈಲಿ ಕನ್ನಡ ವರ್ಕ್ ಮಾಡ್ತೀನಿ, ಮೂ ತ್ರೀ ಅವರ್ಸು ಮ್ಯಾಕ್ಸಿಮಮ್ ಕನ್ನಡಕ್ಕೆ ಸಾಕು. ಆದರೆ ಒಂದೇ ಒಂದು ಏನು ಹೇಳ್ತೀನಿ ಅಂದರೆ, ಪದಗಳ ಅರ್ಥ, ನಾನಾರ್ಥ, ಸಮಾನಾರ್ಥ, ವಿರುದ್ಧಾರ್ಥ ಇವನ್ನ ಪರೀಕ್ಷಾ ಸಮಯದಲ್ಲಿ ಓದ್ಕೊಳಕ್ಕಾಗಲ್ಲ. ಡೈಲಿ ಒಂದು ಮೂವತ್ತು ಮೂವತ್ತು ಪದಗಳು, ಮೂವತ್ತು ಮೂವತ್ತು ಪದಗಳು ಡಿಕ್ಷನರಿ ನೋಡೋದು, ಪೇಪರಲ್ಲಿ ಬರುತ್ತೆ, ಆ ಥರ ನೀವು ಓದ್ಕೋಬೇಕು. ಏಕೆಂದರೆ ಪದಗಳ ಅರ್ಥನ ಒಂದೇ ಸರಿ ನೀವು ಕಂಠಪಾಠ ಮಾಡಿಕೊಂಡೆಲ್ಲ ಹೋಗಿ ಬರೆಯೋಕ್ಕಾಗಲ್ಲ. ಸಾಹಿತ್ಯ ಚರಿತ್ರೆ ಕಂಠಪಾಠ ಮಾಡ್ಬೋದು. ಈಗ ರತ್ನಾಕರ ವರ್ಣಿಯ ಕೃತಿ ಭರತೇಶ ವೈಭವ ಸಾಂಗತ್ಯದಲ್ಲಿ ಇದು ಕಂಠಪಾಠ ಮಾಡೋದು. ಪದಗಳ ಅರ್ಥ ಇದಾವಲ್ಲ, ನಿಘಂಟು ಇಟ್ಕೊಂಡು ಎಷ್ಟು ಪದಗಳಿಗೆ ಅಂತ ಕಂಠಪಾಠ ಮಾಡೋಕ್ಕಾಗುತ್ತೆ, ನೆನಪಿರಲ್ಲ ಕಂಠಪಾಠ ಮಾಡೋ. ಅದಕ್ಕೆ ನೀವು ಡೈಲಿ ಈಗ ಉದಾಹರಣೆಗೆ ಡಿಕ್ಷನರಿ ತೆಗೆದು ನೋಡ್ತೀರ, ಒಂದು ರತ್ನಕೋಶ, ಮೊದಲು ರತ್ನಕೋಶ ಓದ್ಕೊಳ್ಳಿ, ಆನಂತರ ಸಂಕ್ಷಿಪ್ತ ಕನ್ನಡ ನಿಘಂಟು. ರತ್ನಕೋಶ ಸಾಕಾಗುತ್ತಲ್ವ? ರತ್ನಕೋಶ ಟೆಕ್ಸ್ಟ್ ಬುಕ್ಕು ಒಂದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ವರೆಗೆ text book, first language, second language, third language. ಆಮೇಲೆ ಪಿ ಯು ಸಿನಲ್ಲಿ ಆಪ್ಷನಲ್ ಕನ್ನಡ ಟೆಕ್ಸ್ಟ್ ಬುಕ್ಕು, ಸಾಧ್ಯ ಆದರೆ old text book, new text book, ಮತ್ತು ಹಳೆ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥ. Okay, daily Kannada three hours ಸಾಕು, ಮ್ಯಾಕ್ಸಿಮಮ್ ಅಂದರೆ ತ್ರೀ ಅವರ್ಸ್, ಅದಕ್ಕಿಂತ ಏನು ಜಾಸ್ತಿ ಬೇಕಾಗಲ್ಲ. ಓಕೆ, ಇಷ್ಟು ವಿಚಾರ, ಯಾವುದು ಪ್ರಶ್ನೆಗಳು ಇಲ್ಲ. ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಟೆಲಿಗ್ರಾಮ್ ಚಾನಲ್ ಅಥವಾ ವಾಟ್ಸಪ್ಪಲ್ಲಿ ನೀವು ತಿಳಿಸ್ಕೊಡಿ. ಓಕೆ ಓಕೆ thank you. ಎಲ್ರಿಗೂ ಒಳ್ಳೆಯದಾಗಲಿ. All the best.